ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? <laughs> ನೀವೆಲ್ಲರೂ ಮಸ್ತ್ ಇರ್ತೀರಿ ಬಿಡ್ರಿ, ನಾನು ಭಾರಿ ದಿನ ನಿಮ್ಮ ಸ್ವಲ್ಪ ಹುಡುಗಿ Kalaburagi Byadgi. Welcome back to Kalaburagi princess miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಇವತ್ತು ಮತ್ತೊಂದು ಸರ್ಪ್ರೈಸ್ ನೋಡ್ರಿ. ದಿನ ನಮ್ಮ ಮನೆಗೆ ಬರಡಿಗೆ ಒಂದು ಸರ್ಪ್ರೈಸ್ ಸರ್ಪ್ರೈಸ್ ಇದ್ದೇ ಇರ್ತಾವೆ ನೋಡ್ರಿ. ಏನಂದ್ರೆ ಅವು ಸರ್ಪ್ರೈಸ್ ನಾನೇ ತಂದ್ಕೊಂಡಿರ್ತೀನಿ ರೀ. ಅದಕ್ಕೆ ರೀ ಏನಂತಂದ್ರೆ ನಿನ್ನೆ ನನ್ನ ಗೂಗಲ್ ಆ್ಯಡ್ಸನ್ಸ್ ಬಂತು, ಪಿನ್ ಬಂತು. ಅದಾದಮೇಲೆ ನನ್ನ ಚಪ್ಪಲ್ ಆರ್ಡರ್ ಮಾಡಿದೆ, ಅದನ್ನೂ ಬಂತು. ಇನ್ನೂ ಏನು ಕೇಳ್ತೀರಿ ನಂದು? ನಾ ಕಿಚನ್ ಸ್ವಲ್ಪ ಚೇಂಜ್ ಮಾಡ್ಬೇಕಂತ, ಯಾಕಂತಂದ್ರೆ ವೈಟ್ ಗಾಡಿ ಆಗ್ಯಾವಲ್ರಿ. ಆ ಅಡುಗೆ ಮಾಡೋ ಟೈಮಿಗೆ ಎಣ್ಣೆ ಅದೆಲ್ಲ ಸಿಡಿದು ಅದೆಲ್ಲ ಗಲೀಜು ಕಾಣಿಸ್ತದ ಅಂತ ಹೇಳಿ ಗೇಸಿಂದ ಅದಕ್ಕೊಂದು ಏನೋ ವಾಲ್ ಇದು ತರ್ಸಿನ್. ಟೈಲ್ಸ್ ಎಲ್ಲ ಹಚ್ತಾರಲ್ಲ, ಬಟ್ ಟೈಲ್ಸ್ ಇಲ್ಲ. ಇದು ಏನೋ ಅಂತಾರಪ್ಪ, ನನಗೆ ಹೇಳಕ್ಕೆ ಬರಾಕತ್ತಿಲ್ಲ. ಅದನ್ನು ತರ್ಸಿನ್, ನೋಡಮ್ ಹೆಂಗೆ ಬರ್ತದೆ, ಹೆಂಗೆ ಬಂದದ ಏನೋ ಗೊತ್ತಿಲ್ಲ, ನಾನು ನೋಡಿಲ್ಲ. ಕೆಳಗಡೆನೇ ಅದ ಅದು ಪಾರ್ಸಲ್, ನೆನ್ಪು ಹೋಗ್ಬಿಟ್ಟು ಬಂದೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಹಬ್ಬ ಐತಿ ಸೋಮವಾರ ದಿನ. ಹಬ್ಬದ ದಿನ ಶಾಪಿಂಗೇ ಮಾಡಿಲ್ಲ ನಾ, ಬರೀ ಇದನ್ನೇ ಮಾಡ್ಕೊಂಡು ಕುಂತೀನಿ. ಮನಿದಾಯ್ತು, ನಂದಾಯ್ತು, ಚಪ್ಪಲಾಯ್ತು, ಮನೆ ಶೃಂಗಾರ ಆಯಿತು ಅಂತ ಹೇಳಿ ಗೇಸಿಂದ. ಮಂಡೇ ದಿನ ಹಬ್ಬ ಐತಿ, ಸಂಡೇ ಊರಿಗೆ ಹೋಗೋದೈತಿ. ಮತ್ತು ಅದ್ರದ್ದು ಇನ್ನೂ ಏನೂ ಹೆಸರೇ ಇಲ್ಲ. ಯಾಕಪ್ಪ ಅಂತಂದ್ರೆ ಏನೂ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಎಷ್ಟೋ ಖುಷಿ ಇತ್ತು ನನ್ಗೆ. ಈ ಟೈಮರ ಹಬ್ಬ ಅದು ಇದು ಅಂತೇಳಿ ಏನೋ ಖುಷಿನೇ ಹೋಗ್ಬಿಟ್ಟೈತಿ, ಯಾಕಂತ ಗೊತ್ತಿಲ್ಲ ರೀಸನು. ಈಗ ಶಾಪಿಂಗ್ ಮಾಡ್ಬೇಕು, ಯಾವಾಗ ಮಾಡೋದು ಗೊತ್ತಿಲ್ಲ. ಈಗ ಹೋಗ್ಬೇಕು ಅಂದ್ಕೊಂಡಿದ್ದೆ, ಅಡ್ಗೆ ಇರಲಿಲ್ಲ ಮನ್ಯಾಗ. ಬಂದು ಅಡ್ಗೆ ಮಾಡ್ಲತ್ತೀನಿ, ಅನ್ನ ಮಾಡ್ಲತ್ತೀನಿ ಆ್ಯಂಡ್ ಪಲ್ಯ ಮಾಡಿ ನಾನು ಶಾಪಿಂಗ್ ಹೊರಟಿಗೆ ಮತ್ತೆ ಡ್ಯೂಟಿ ಟೈಮ್ ಆಗಿಬಿಡ್ತದೆ. ಸೊ ಹಾಗಾಗಿ ತೊಗೊಂಡು ಬಂದು ಯಮ್ನಪ್ಪಣ್ಣ ಅಲ್ಲಿಡು, ನೋಡೋಣ, ಚೆಕ್ ಮಾಡಿ ನೋಡ್ತೀನಿ ಹೆಂಗೆ ಬಂದದ ಅಂತ ಹೇಳಿ. ಏನದ ಇದು ಅಂದ್ರೆ ವಾಲ್ಮೋ ಅಂತ ನೋಡ್ರಿ, ವಾಲ್ಮೋ. ಇಲ್ಲ ಅಂದ್ರೆ ಕತ್ರಿ ತಗೋ ಯಮ್ನಪ್ಪಣ್ಣ, ಇಲ್ಲಿ ಕತ್ರಿ ಅದ. ನಾನು ಇದು ಫ್ರಿಜ್ ಮೇಲೆ ಇದ್ದದ್ದು ನೋಡಿ ಏನು ಮಾಡೀನಿ ಗೊತ್ತಾ? ಆ ಬಡ್ಡೆದಾಗ ತರ್ತಾರೆ ನೋಡಿ ಹಿಂಗೆ ಹೊಡೆಯೋದು ಕಲರ್ ಕಲರ್, ಅದನ್ನೇ ಮಾಡಿದೆ. ಯಾರು ಬಡ್ಡೆ ಅದನ್ನ ಬಿಡು ಅಂತ ಹೇಳ್ಬಿಟ್ಟು ಬಂದು ನೋಡು. ಹುಚ್ಚು, ನನ್ನ ತಲೆಗೆ ಬಂದಿಲ್ಲ ಅದು ಏನದ ಅಂತ ಹೇಳಿ. ಈಗ ಮ್ಯಾಲೆ ಬಂದ್ಮೇಲೆ ನೆನ್ಪು ಬಂದೈತಿ. ಇದು ಕಿಚನ್ ಗಾಡಿ ನೋಡಿ ನೆನಪು ಬಂದಿತ್ತು ನನಗೆ.
ಬರ್ಡೇ ಮಾಡ್ಬೇಕಂದ್ರೆ.
ನೋಡವ ಹೆಂಗೆ ಬಂದ, ಚಲೋ ಬಂದದ ಏನು ಫೇಕ್ ಬಂದದ. ಇಷ್ಟು ಗಾಡಿಗಾದ್ರೆ ಸಾಕು, ಇಷ್ಟು ಗಾಡಿ. ಹಿಂಗೆ ತೆಗಿ ಅಮ್ಮನಪ್ಪಣ್ಣ, ಇಲ್ಲೇ ತೆಗಿ, ಬರ್ತದ ನೋಡಿ ಕೈಗೆ. ಹಿಂಗೆ ಹಿಂಗೆ ತೆಗಿ, ಹಿಂಗೆ. ಹಾಂ, ಸಾವ್ಕಾಸ್ ತೆಗಿ, ಮತ್ತು ಹರಿಬಾರ್ದದು. ಇವು ಏಳು ದೊಡ್ಡದು ಬಂದದಪ್ಪ. ಆಗ್ತದಲ್ಲ ಅಮ್ಮನಪ್ಪಣ್ಣ, ಚೆಕ್ ಮಾಡಿ ನೋಡು. ಎರಡು ಅವಲ್ಲ, ಎರಡು ಸೆಟ್ ಅವಲ್ಲ. ಒಂದು ಒಂದು ತೆಗಿ, ಅಣ್ಸದೈತಿ ಇದು. ಇಲ್ಲ, ಜಸ್ಟ್ ಹಿಡ್ದು ನೋಡಿ ನೀ ಬರೀ ಸಾಕು.
ಕಡಿ ಹಚ್ಬೇಕಾ?
ಕಡಿ ಕಡಿ ಇಲ್ಲ, ಹಿಂಗೆ ಉದ್ದ ಉದ್ದ ನೀಡಿ. ಓ.
ಉದ್ದ ಆತ.
ಹ್ಞೂ, ಉದ್ದ ಹಚ್ಚು.
ಆತ ಆತ ನೋಡಿ.
ಹ್ಞೂ, ಈ ಕಡೆ ಈ ಕಡೆ.
ಅದೇ ಈ ಕಡೆ ಆತ.
ಆಗ್ತದಲ್ಲ?
ಆತ.
ಹ್ಞೂ, ಸರಿತು. ಅದು ಅನ್ನ ಆದ್ಮೇಲೆ ಹಚ್ಚಿದ್ರೆ ಅಷ್ಟು ಮೇಲೆ ಬೇಡ, ಕೆಳಗೆ. ಇದು ಮ್ಯಾಲೆ ಹಚ್ಚಲಕ್ಕೆ ಬರ್ತದೆ. ಹಚ್ಚಿದ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ಲತ್ತದ ಲುಕ್ ಅಂತ ಹೇಳಿ. ಫೈನಲಿ ನೋಡ್ರಿ, ನನ್ನ ಕಿಚನ್ ಹ್ಯಾಂಗೆ ಲುಕ್ ಕೊಡ್ಲತ್ತೈತಿ. ಮಸ್ತ್ ಅಲ್ಲ? ಅನ್ಎಕ್ಸ್ಪೆಕ್ಟೆಡ್, ನನ್ಗೆ ಗೊತ್ತಿರಲಿಲ್ಲ ಇಷ್ಟು ಚಲೋ ಕಾಣಿಸ್ತದ ಅಂತ ಹೇಳಿ ಗೇಸಿಂದ. ವಾವ್, ಇನ್ಸ್ಟೆಂಟ್ ಇದು ಆ್ಯಕ್ಚುಲಿ. ಟೈಲ್ಸ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಆರ್ಡರ್ ಮಾಡೋದು, ತರೋದು, ಮೆತ್ತ ಬಿಡೋದು. ಮಸ್ತ್ ಕಾಣಕತ್ತದಲ್ಲ ಫ್ರೆಂಡ್ಸ್? ವಾಲ್ಮೋ ಅಂತ ನೋಡ್ರಿ ಇದು, ವಾಲ್ಮೋ. ನಾನು ಮೀಶೋ ಒಳಗೆ ಆರ್ಡರ್ ಮಾಡಿದ್ದೆ. ನೋಡೋಣ ಹ್ಯಾಂಗೆ ಬರ್ತೈತಿ ಅಂತೇಳಿ ಗೇಸಿಂದ. ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಅನ್ಬೋದು. ಚೀಪ್ ಅದ್ರಾಗ ತರಿಸಿ ಆ್ಯಂಡ್ ಬೆಸ್ಟ್ ಲುಕ್ ಕೊಡ್ಲಾಕತ್ತೈತಿ. ಇದಕ್ಕೆ ಏನು ಹೇಳ್ಬೇಕು ಗೊತ್ತಾಗಕತ್ತಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ಲಾಕತ್ತೈತಿ. ಇನ್ನೊಂದು ಸ್ವಲ್ಪ ಕೆಳಗೆ ಹಚ್ಚಬೇಕಾಗಿತ್ತೇನೋ ಅಂತ ನನಗೆ ಹಿಂಗೆ ಅನ್ಸಾಕತ್ತೈತಿ. ಪರವಾಗಿಲ್ಲ, ನಡೀತದ. ಸ್ವಲ್ಪ ಕೆಳಗಿಂದನೇ ಹಚ್ಚಬೇಕಾಗಿತ್ತು ನಾವು. ಈ ನಾನು ಅಲ್ಲಿ ಯಾಕೆ ಹಚ್ಚಿನಿ ಅಂತಂದ್ರೆ, ಈಗ ಅಡುಗೆ ಮಾಡೋ ಟೈಮಿಗೆ ಎಲ್ಲ ಮ್ಯಾಲೆ ಮ್ಯಾಲೇನೆ ಸಿಡಿತೈತಿ. ಸೊ ಕೆಳಗೇನು ಇದು ಆಗಂಗಿಲ್ಲ. ನಾನು ಕೆಳಗೆ ಇಲ್ಲಿ ಕೆಳಗೆ ಟಚ್ನು ಮಾಡಂಗಿಲ್ಲ ನಾನೇನು ಗೋಡಿ. ಸೊ ಹಂಗಾಗಿ ಆ ಥಿಂಕ್ ಮೇಲೆ ಹಚ್ಚಿದೆ ನಾನು. ಈಗ ಗ್ಯಾಸ್ ಇಷ್ಟು ಮೇಲೆ ಐತಿ, ಬೋಗಣಿ ಇಟ್ಟನಂದ್ರೆ ಇನ್ನೂ ಈ ಮ್ಯಾಲೆ ಆಗ್ತದೆ. ಈಗ ಆಯಿಲ್ ಹಾಕ್ದೇವ, ಬಗರ್ ಕೊಟ್ಟೆ ಅಂತಂದ್ರೆ ಎಲ್ಲ ಇಲ್ಲಿ ಮ್ಯಾಲೆನೇ ಸಿಡಿತೈತಿ. ಅದ್ರ ಸಲಂದ ಅಂತೇಳಿ ಸ್ವಲ್ಪ ಮ್ಯಾಲೆ ಹಚ್ಚದ. ಪರವಾಗಿಲ್ಲ, ಚಲೋ ಕಾಣಾಕ್ತೈತಿ ಬಿಡ್ರಿ. ನನ್ನ ಮನೆ ಪೂರ ಹೊಸ ಹೊಸ ಲುಕ್ ಕೊಡ್ಲತ್ತೀನಿ ನನ್ನ ಮನೆಗೆ. ಬಟ್ ಈ ಮನೆ ಒಂದಲ್ಲ ಒಂದಿನ ಬಿಟ್ಟು ಹೋಗೇಬೇಕು. ಬಟ್ ಹೋಗೋ ಟೈಮಿಗೆ ಭಾಳಷ್ಟು ಮೆಮೊರೀಸ್ ತೊಗೊಂಡು ಹೋಗ್ತೀನಿ ನಾನು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡೀನಿ ಈ ಮನೆ ಒಳಗೆ ನಾನು. ಭಾಳ ಖುಷಿ ಆಗ್ತದೆ ನನಗೆ. ಗಾಯ್ಸ್, ಫೈನಲಿ ನನ್ನ ಲುಕ್ ನೋಡ್ರಿ, ನಾನು ಹ್ಯಾಂಗೆ ಕಾಣತ್ತೀನಿ ಅಂತ ಹೇಳ್ರಿ. ಮಸ್ತ್ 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 ಅಲ್ಲ? ಆ್ಯಕ್ಚುಲಿ ನಾನು ಇಷ್ಟೆಲ್ಲ ರೆಡಿಯಾಗಿ ಏನು ಮಾಡ್ಲತ್ತೀನಿ, ಎಲ್ಲಿಗೆ ಹೋಗ್ಲತ್ತೀನಿ ಅಂತ ತಿಳ್ಕೊಂಡಿರೇನು? ಎಲ್ಲೂ ಹೋಗ್ಲತ್ತಿಲ್ಲ ನಾನು. ಆ್ಯಕ್ಚುಲಿ ಹಬ್ಬ ಶಾಪಿಂಗ್ ಮಾಡೀನಿ ಫ್ರೆಂಡ್ಸ್. ಹೆಂಗೆ ಕಾಣಿಸ್ಲತ್ತಾವ ಇಯರಿಂಗ್ಸ್ ಆ್ಯಂಡ್ ನೆಕ್ಲೆಸ್? ಸಿಂಪಲ್ ಸಿಂಪಲಾಗಿ ತೊಗೊಂಡಿನಿ, ಜಾಸ್ತಿ ಆಡಂಬರ ಏನೂ ತೊಗೊಂಡಿಲ್ಲ ನಾನು. ಯಾಕಂತಂದ್ರೆ ನನಗೆ ಈ ಸಲ ಹಬ್ಬ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಅಫ್ಕೋರ್ಸ್ ಇವಾಗ ಎಲ್ಲರ ತಲೆಗೆ ಬರ್ತಿರ್ಬೋದು, ಅಕ್ಕ ಹಬ್ಬ ಹಬ್ಬ ಅನ್ನಕತ್ತಾಳ, ಯಾವ ಹಬ್ಬ ಅಂತೇಳಿ ಗೀಸಿಂದ. ಯುಗಾದಿನ ರಂಜಾನ್ ಅಂತೇಳಿ ಎರಡು ಒಂದೇ ಸಲಿಗೆ ಬಂದವಲ್ಲ, ಸೊ ಹಾಗಾಗಿ ಕನ್ಫ್ಯೂಸ್ ಆಗಬೇಡ್ರಿ. ರಂಜಾನ್, ಅಫ್ಕೋರ್ಸ್ ಯುಗಾದಿನೂ ಮಾಡ್ತೀವಿ ನಾವು, ಮಾಡಲ್ಲ ಅಂತಿಲ್ಲ. ನಮ್ಮ ಹಳ್ಳಿ ಒಳಗೆ ನಾವು ಎಲ್ಲರೂ ಎಲ್ಲ ಹಬ್ಬನೂ ಮಾಡ್ತೀವಿ. ನೀವು ಮುಸ್ಲಿಂ ಹಿಂದೂ ಅಂತ ಏನೂ ಇರಂಗಿಲ್ಲ ಹಳ್ಳಿ ಒಳಗೆ. ಎಲ್ಲ ಆಜು ಬಾಜು ಮನೆಯವರು ಕಲಿತು ಎಲ್ಲರೂ ಎಲ್ಲ ಹಬ್ಬನೂ ಮಾಡ್ತೇವೆ. ಸೊ ಹಾಗಾಗಿ ನಮ್ಮ ಮನೆಗೂ ಮಾಡ್ತಾರೆ, ಯುಗಾದಿನೂ ಮಾಡ್ತಾರೆ ಆ್ಯಂಡ್ ನೆಕ್ಸ್ಟ್ ಡೇ ರಂಜಾನ್ನು ಮಾಡ್ತಾರೆ. ಸೊ ಅದಕ್ಕಾಗಿ ರಂಜಾನ್ಗೋಸ್ಕರ ಇಷ್ಟೆಲ್ಲ ಡ್ರೆಸ್ ಅದೆಲ್ಲ ತೊಗೊಂಡಿನಿ ನೋಡ್ರಿ. ಇವತ್ತೇ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದೀನಿ. ಬಟ್ ನಾನು ಇನ್ನೂ ಭಾಳ ಶಾಪಿಂಗ್ ಮಾಡಬೇಕಾಗಿತ್ತು, ಮಾಡಿಲ್ಲ. ಯಾಕಂತಂದ್ರೆ ನನ್ಗೆ ಇಂಟ್ರೆಸ್ಟ್ ಇರಲಿಲ್ಲ ಸ್ವಲ್ಪ. ಸೊ ಹಾಗಾಗಿ ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ತೊಗೋಬೇಕಲ್ಲ, ಹೊಸ ವರ್ಷದ ಮೊದಲನೇ ಹಬ್ಬ ಆ್ಯಕ್ಚುಲಿ ನಮ್ಮದು. ಸೊ ಹಾಗಾಗಿ ಇನ್ನು ಭಾಳ ಮಂದಿ ಕೇಳತ್ತಿದ್ರು, ನೀವು ರೋಜಾ ಇರಲ್ಲ ಏನಕ್ಕ, ಹೌದು, ನೀವು ನಮಾಜ್ ಮಾಡಲ್ಲ ಏನಕ್ಕ ಅಂತೇಳಿ. ಅದಕ್ಕೆಲ್ಲ ನಾನು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ಹೌದು, ನಾನು ರೋಜಾ ಇರಂಗಿಲ್ಲ. ಯಾಕಂತಂದ್ರೆ ನಾನು ನೈಟ್ ಡ್ಯೂಟಿ ಹೋಗಿರ್ತೀನಿ. ಸೊ ಅಲ್ಲಿ ನನಗೆ ಸೆಹರಿ ಮಾಡೋಕೆ ಆಗಂಗಿಲ್ಲ. ಬೆಳಗ್ಗೆ 1 ಗಂಟೆಗೆ ಎದ್ದು ನನಗೆ ಎಲ್ಲ ಅಡುಗೆ ಗಿಡಿಗೆ ಎಲ್ಲ ಮಾಡಿಕೊಡೋರು ಯಾರು? ನಾ ಡೇ ಆ್ಯಂಡ್ ನೈಟ್ ಎರಡೂ ಡ್ಯೂಟಿ ಮಾಡೋದ್ರಿಂದ ಭಾಳ ಸ್ಟ್ರೆಸ್ ಆಗ್ತೈತಿ ನನಗೆ. ಮೇನ್ ಕಾರಣ ಏನು ಅಂತಂದ್ರೆ 1 ಗಂಟೆಗೆ ಮನೆಗೆ ಬರೋಕೆ ಆಗಂಗಿಲ್ಲ. ಯಾಕಂದ್ರೆ ನಾನು ನೈಟ್ ಡ್ಯೂಟಿ ಮೇಲೆ ಇರೋದ್ರ ಕಾರಣ ಮಾಡೋಕ್ಕಾಗಂಗಿಲ್ಲ. ಸೊ ನಮಾಜ್ ಮಾಡಲ್ಲ ಅಂತ ಕೇಳ್ತೀರಿ. ಅಫ್ಕೋರ್ಸ್ ನಾನು ನಮಾಜ್ ಮಾಡೇ ಮಾಡ್ತೀನಿ. ಯಾವಾಗೆಲ್ಲ ಫ್ರೀ ಇರ್ತೀನಿ ಅವಾಗೆಲ್ಲ ಮಾಡ್ಕೊತಾ ಇರ್ತೀನಿ. ಮನೆಗೆ ಹೋದಾಗಂತೂ ಕಂಪಲ್ಸರಿ ಮಾಡ್ತೀರಿ. ಸೊ ಹಿಂಗಿಲ್ಲ, ನಾನು ಈ ಗೆಟಪ್ನಾಗಿದ್ದೀನಿ ಅಂದ ತಕ್ಷಣ ನಾನು ಏನೂ ಮಾಡೋಂಗಿಲ್ಲ, ಏನೂ ಪಾಲ್ಸಂಗಿಲ್ಲ ಅಂಥೇಳಿ ನಾನು ಜಾತಿ ಭೇದ ಭಾವನ ಮಾಡೋಂಗಿಲ್ಲ. ನಾನು ಎಲ್ಲ ಧರ್ಮನ ಪಾಲಿಸ್ತೀನಿ. ಸೊ ಹಾಗಾಗಿ ನಮ್ಮ ಧರ್ಮನೂ ಕೂಡ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಹಾಗೆ ಬೇರೆ ಧರ್ಮಕ್ಕೂ ರೆಸ್ಪೆಕ್ಟ್ ಕೊಡ್ತೀನಿ. ನಾವು ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆ ನನ್ನಲ್ಲೈತಿ. ಸೊ ಹಾಗಾಗಿ ನಾನು ಎಲ್ಲ ಥರನೂ ಇರ್ತೀನಿ. ಸೊ ಹಂಗಂತ ನಾವು ಹಿಂಗಿದ್ದೀವಿ ಅಂದ ತಕ್ಷಣ ಭಾಳ ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದಕ್ಕೆ ಭಾಳ ಮಂದಿ ಏನಂತ ಕಮೆಂಟ್ ಮಾಡಿದ್ರೆ, ನದಾಫ್ ಅದು ಇದಂತ. ಹೌದು, ನಾನು ನದಾಫ್, ಹಿಂದೂ, ಮುಸ್ಲಿಂ ಯಾವ್ದ್ಯಾವ್ದೆಲ್ಲ ಹೇಳ್ತೀರ, ಎಲ್ಲ ಎಲ್ಲ ಜಾತಿ ನನ್ನೊಳಗೈತಿ, ಆಯಿತಾ? ನಿಮಗೆ ಜಾತಿಯನ್ನ ಭ್ರಮೆ ನಿಮ್ಮ ಮನಸ್ಸೊಳಗೆ ನಿಮ್ಮ ತಲೆಗೆ ಹೊಕ್ಕದಂದ್ಮೇಲೆ ನಾನು ನಿಮ್ಮಂಥವ್ರಿಗೆ ಏನೂ ಹೇಳಕ್ಕೆ ಇಷ್ಟಪಡಂಗಿಲ್ಲ. ನೀವು ಏನು ಯಾಕೆ ಹೇಳ್ರಿ, ಏನಾಗ ಬಿಡ್ರಿ, ಬಟ್ ನಾನು ಹೆಂಗಿದ್ದೀನಿ ಹಿಂಗೆ ಇರೋಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂತಂದ್ರೆ ನೀವು ಹಂಗೆ ಹೇಳ್ತೀರಿ, ನಾನು ಹಂಗಿರಬೇಕು, ಚೇಂಜ್ ಆಗ್ಬೇಕಂತೆಲ್ಲ ಇದು ಮಾಡಂಗಿಲ್ಲ. ಯಾಕಂತಂದ್ರೆ ಏನಾದ್ರೂ ನನ್ನ ಕಷ್ಟ ಬಂದ್ರೆ, ನನ್ನ ಸುಖ ಬಂದ್ರೆ ಅದನ್ನು ಫೇಸ್ ಮಾಡೋಕ್ಕೆ ನಾನು. ಸೊ ನಿಮ್ಮ ತಲೆಗೆಲ್ಲ ಯಾಕೆ ನಾನು, ನಿಮ್ಮ ಮಾತಿಗೆಲ್ಲ ನಾನು ಯಾಕೆ ತಲೆ ಕೆಡಿಸ್ಕೊಲಿ, ಹೌದಲ್ಲ? ಸೊ ಈ ವಿಡಿಯೋ ಮುಖಾಂತರ ಅವರಿಗೆ ಆನ್ಸರ್ ಮಾಡ್ಬೇಕಂತೇಳಿ ಈ ವಿಡಿಯೋನು ಮಾಡ್ಲತ್ತೀನಿ. ಆ್ಯಂಡ್ ನಮ್ಮ ಫ್ರೆಂಡ್ಸಿಗೆಲ್ಲ ಯಾರೆಲ್ಲ ನನಗೆ ಪ್ರೀತಿ ಪ್ರೋತ್ಸಾಹ ಕೊಡ್ಲತ್ತೀರಿ ಅವರಿಗೆಲ್ಲರಿಗೂ ನನ್ನ ಖುಷಿಯಾಗಿ ಶಾಪಿಂಗ್ ಮಾಡ್ಕೊಂಡು ಬಂದೀನಿ ತೋರಿಸಿದ್ರೆ ಆಯಿತು ಅಂತ ಹೇಳಿ ಹ್ಯಾಪಿ ಹ್ಯಾಪಿಲಿ ತೋರಿಸ್ಲತ್ತೀನಿ ಫ್ರೆಂಡ್ಸ್. ಓಕೆ, ಒಂದು ಕ್ಯಾಟ್ ವಾಕ್ ಮಾಡಲಿ. <laughs> ಓಕೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್, ಪ್ಲೀಸ್.